ಕಾಂಗ್ರೆಸ್ ವತಿಯಿಂದ ರಾಮಮೂರ್ತಿ ನಗರದಲ್ಲಿ ಸಾಲ ಮೇಳವನ್ನು ಆಯೋಜಿಸಲಾಗಿತ್ತು. ರಾಮಮೂರ್ತಿ ನಗರ ವಾರ್ಡ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಂಕರ್ ರವರ ನೇತೃತ್ವದಲ್ಲಿ ರಾಮಮೂರ್ತಿ ನಗರ ವಾರ್ಡ್ ಕಾಂಗ್ರೆಸ್ ವತಿಯಿಂದ ಕಚೇರಿಯಲ್ಲಿ ಬೀದಿಬದಿ ಸಣ್ಣ ವ್ಯಾಪಾರಿಗಳಿಗಾಗಿ ಸಾಲ ಮೇಳ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸಣ್ಣ ಬೀದಿಬದಿ ವ್ಯಾಪಾರಿಗಳಿಗೆ ಅನುಕೂಲವಾಗಲೆಂದು ಆಯೋಜಿಸಲಾಗಿದ್ದ ಈ ಮೇಳದಲ್ಲಿ ವಾರ್ಡಿನ ಹಲವಾರು ಬೀದಿಬದಿ ವ್ಯಾಪಾರಿಗಳು ಭಾಗವಹಿಸಿ ಸಾಲವನ್ನು ಪಡೆಯಲು ಅರ್ಜಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಸದಸ್ಯೆ, ರಾಮಮೂರ್ತಿನಗರ ವಾರ್ಡ್ ಜಿಬಿಎ ಚುನಾವಣಾ ಟಿಕೆಟ್ ಆಕಾಂಕ್ಷಿ ಸಾಕಮ್ಮ, ರಾಮಮೂರ್ತಿ ನಗರ ವಾರ್ಡ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಂಕರ್, ರುಕ್ಸಾನ, ಈರೇಗೌಡ, ಶ್ರೀನಿವಾಸ್, ನಾರಾಯಣಸ್ವಾಮಿ, ಗೀತಮ್ಮ, ರಾಧಮ್ಮ, ಪ್ರವೀಣ್ ಕುಮಾರ್, ರವಿಕುಮಾರ್ ಗೌಡ, ಕೃಷ್ಣಮೂರ್ತಿ, ಸೂರಿ, ನೀಲಕಂಠ, ವಿಶ್ವ, ಭಾಗ್ಯಮ್ಮ, ಆಲ್ವಿನ್, ದರ್ಶನ್ ಮತ್ತು ಪದಾಧಿಕಾರಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ಇದ್ದರು.
ಎಲ್ಲ ರಾಮಮೂರ್ತಿ ನಗರ ಜನರಿಗೆ ನಮಸ್ಕಾರ. ಮತ್ತು ನಮ್ಮ ರಾಮಮೂರ್ತಿ ನಗರ ವಾರ್ಡಲ್ಲಿ ಬೀದಿ ಬೀದಿ ವ್ಯಾಪಾರಿಗಳ ಸಣ್ಣ ವ್ಯಾಪಾರಕ್ಕೋಸ್ಕರ ಲೋನ್ ಮೇಳ ಅಂತ ಶಂಕರ್ ಅವರು ಆಯೋಜಿಸಿಕೊಳ್ಳಲಾಗಿದೆ. ಈ ಲೋನ್ ಮೇಳ ಮಾಡ್ತಾ ಇರೋದೇ ನಮ್ಮ ಕಾಂಗ್ರೆಸ್ ಪಕ್ಷದಿಂದ. ಯಾಕಂದರೆ ಎಲ್ರಿಗೂ ಒಂದು ಒಳ್ಳೆಯದಾಗಲಿ ಅಂತೇಳಿ, ಎಲ್ರಿಗೂ ವ್ಯಾಪಾರಕ್ಕೆ ಮತ್ತು ಅವರು ಜೀವನಕ್ಕೋಸ್ಕರ ಒಳ್ಳೆಯದಾಗಲಿ ಅಂತ ಶಂಕರ್ ಅವರು ಒಳ್ಳೆಯ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತೇಳಿ ಮತ್ತು ನಮ್ಮ ರಾಮಮೂರ್ತಿ ನಗರ ಜನರಿಗೆ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತೇಳಿ ನಾನು ಹಾರೈಸುತ್ತೇನೆ. ಹೇಳಿ.
ಈಗ ರಾಮಮೂರ್ತಿ ನಗರ ವಾರ್ಡಲ್ಲಿ ನೀವು ಆಕಾಂಕ್ಷಿಯಾಗಿದ್ದೀರಾ, ಟಿಕೆಟ್ ಆಕಾಂಕ್ಷಿಯಾಗಿದ್ದೀರಾ, ಅದ್ರ ಬಗ್ಗೆ ಏನು ಹೇಳಿ?
ಹಾಂ, ರಾಮಮೂರ್ತಿ ನಗರದಲ್ಲಿ ನಾನು ಕಾಂಗ್ರೆಸ್ ಪಕ್ಷದಿಂದ ಆಕಾಂಕ್ಷಿಯಾಗಿ ಅಭ್ಯರ್ಥಿಯಾಗಿ ನಾನು ಟಿಕೆಟ್ ಕೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ರಾಮಮೂರ್ತಿ ನಗರ ಜನರು ನನಗೆ ಎಲ್ಲರೂ ಆಶೀರ್ವಾದ ಮಾಡ್ತಾರೆ ಅಂತ ಭಾವಿಸಿದ್ದೀನಿ. ಅದೇ ನಂಬಿಕೆಯಿಂದ ನಾನು ಬರ್ತಾಯಿದ್ದೀನಿ. ಮತ್ತು ನಾನು ಕ್ಯಾಂಡಿಡೇಟಾಗಿ ಬಂದ ಮೇಲೆ, ವಿನ್ ಆದಮೇಲೆ ಜನಸಾಮಾನ್ಯರಿಗೆ ಏನೇ ಕಷ್ಟ ಸುಖ ಇರಲಿ ಮತ್ತು ಅವ್ರಿಗೆ ಕಷ್ಟಕ್ಕೆ ಒತ್ತು ಕೊಡ್ತೀನಿ. ಮತ್ತು ಪಬ್ಲಿಕ್ಕಲ್ಲಿ ಎಷ್ಟು ಕೆಲಸಗಳು ಹಿಂದೆ ಬಿದ್ದಿದೆ ಅಂದ್ಬಿಟ್ಟು ರಾಮಮೂರ್ತಿ ನಗರ ಜನಕ್ಕೆ ಗೊತ್ತಾಗಿದೆ. ಯಾಕಂದರೆ ಎಲ್ಲ ಕಡೆ ಗುಂಡಿಗಳು ಇದೆ, ಮತ್ತು ಲೈಟ್ಗಳು ಸಮಸ್ಯೆಗಳಿದೆ, ಮತ್ತು ಕ್ಲೀನಿಂಗ್ ಸಮಸ್ಯೆ ಇದೆ, ನೀರಿನ ಸಮಸ್ಯೆ ಇದೆ. ಮತ್ತು 2011ರಲ್ಲಿ ನಾವು UGD ಮತ್ತು ಕಾವೇರಿ ಲೈನ್ಗಳು ಹಾಕ್ಸಿದ್ದು. ಅದರಿಂದ ಏನಾಗ್ತಾಯಿದೆ ಅಂದರೆ ಇವಾಗ ಮನೆಗಳು ಜಾಸ್ತಿ ಆಗಿರೋದ್ರಿಂದ ಡ್ರೈನೇಜ್ ಎಲ್ಲ ಬ್ಲ್ಯಾಕ್ ಆಗಿ ಅಲ್ಲಲ್ಲಿ ನೀರುಗಳು ರೋಡಲ್ಲಿ ಹರಿತಾ ಇದೆ. ಅದಕ್ಕೆ ಫಸ್ಟು ಒತ್ತು ಕೊಡ್ತೀವಿ ನಾವು. ಮತ್ತು ಜನ ಕಷ್ಟ ಸುಖಕ್ಕೆ ಒತ್ತು ಕೊಡ್ತೀವಿ. ಮತ್ತು ರೌಡಿಸಮ್ನ ಕಮ್ಮಿ ಮಾಡ್ತೀವಿ ನಮ್ಮ ರಾಮಮೂರ್ತಿ ನಗರದಲ್ಲಿ. ಇದನ್ನು ನಾನು ನನ್ನ ಫಸ್ಟು ಅಜೆಂಡಾ ಅಂತ ಇಟ್ಕೊಂಡಿದ್ದೀನಿ. ದಯವಿಟ್ಟು ರಾಮಮೂರ್ತಿ ನಗರ ಜನರು ನನಗೆ ಓಟ್ ಹಾಕಬೇಕು ಅಂತೇಳಿ ನನ್ನ ಕಳಕಳಿಯಿಂದ ಮನವಿ ಮಾಡ್ತಾಯಿದ್ದೀನಿ.
ರಾಮಮೂರ್ತಿ ನಗರ ವಾರ್ಡಲ್ಲಿ ಸ್ವಾತಂತ್ರ್ಯ ಅಭ್ಯರ್ಥಿಗಳು ತುಂಬ ಜನ ನಿಂತ್ಕೊಂತಾರೆ ಅಂತ ನಮ್ಮ ಕಿವಿ ಕೇಳ್ತೀವಿ.
ಸರ್, ಸ್ವತಂತ್ರವಾಗಿ ನಿಂತ್ಕೊಳ್ಳೋರು ಅವರು ವಿಮೋಚನೆಗೆ ಬಿಟ್ಟಿದ್ದು ಅದನ್ನು. ಯಾಕಂದರೆ ನಾವು ಅವ್ರಿಗೆ ನಾವು ಇದು ಮಾಡೋದಕ್ಕಾಗಲ್ಲ. ಪಕ್ಷದಿಂದ ಯಾರು ನಿಂತ್ಕೊಳ್ತಾ ಇದ್ದಾರೋ ನಾವು ಅವ್ರಿಗೆ ಫೈಟ್ ಕೊಡೋದಕ್ಕೆ, ಮತ್ತು ಸ್ವತಂತ್ರ ಅಭ್ಯರ್ಥಿಗಳು ನಿಂತ್ಕೊಂಡ್ರೆ ವೋಟ್ ಡಿವೈಡ್ ಆಗುತ್ತೆ ಹೊರ್ತು ಪಕ್ಷದವ್ರಿಗೇನು ತೊಂದರೆ ಆಗೋದಿಲ್ಲ ಅಂಥೇಳಿ ನನ್ನ ಅನಿಸಿಕೆ ಸರ್.
ಈ ಎಲೆಕ್ಷನ್ ನಡೆಯೋ ಸಂದರ್ಭದಲ್ಲಿ ಈ ಥರ ಕ್ಯಾಂಪ್ಗಳು ಎಷ್ಟು ಮುಖ್ಯ ಆಗುತ್ತೆ ಮೇಡಮ್ ವಾರ್ಡ್ ಜನತೆಗೆ?
ಸರ್, ಈ ಥರ ಕ್ಯಾಂಪುಗಳು ಮಾಡಿದಾಗ ಬಡ ಜನಗಳಿಗೆ ಮನೆ ಬಾಗಿಲಿಗೆ ಅವ್ರಿಗೆ ಎಲ್ಲ ಸವಲತ್ತು ಸಿಗುತ್ತೆ ಅನ್ನೋ ಒಂದು ಮನೋಭಾವ ಇದೆ ಮತ್ತು ಎಲ್ಪ್ ಆಗುತ್ತೆ ಸರ್ ಎಲ್ರಿಗೂ.
ಕೊನೆಯದಾಗಿ ವಾರ್ಡ್ ಜನತೆಗೆ ಏನು ಹೇಳಕ್ಕೆ?
ಸರ್, ವಾರ್ಡ್ ಜನತೆಗೆ ಒಳ್ಳೆ ಕ್ಯಾಂಡಿಡೇಟ್ನ ಆರಿಸ್ಕೊಳ್ಳಿ ಮತ್ತು ಒಳ್ಳೆ ಭವಿಷ್ಯನ ಕಟ್ಕೊಳ್ಳಿ ಅಂತೇಳಿ ನಾನು ಆಸೆ ಪಡ್ತೀನಿ ಸರ್.
KR ಪುರಂನ ಮತ್ತು ವಿಶೇಷವಾಗಿ ರಾಮಮೂರ್ತಿ ನಗರದ ಜನಗಳಿಗೆ ಹೊಸ ವರ್ಷದ ಶುಭಾಶಯಗಳು ಹೇಳ್ತೀನಿ ಮೊದಲನೇದಾಗಿ. ಮತ್ತು ಬರ್ತಾ ಇರೋ ಸಂಕ್ರಾಂತಿ ಹಬ್ಬಕ್ಕೂ ಶುಭಾಶಯ ಹೇಳ್ತೀನಿ. ನಾವೇನಂದರೆ ನಾವು ನಮ್ಮ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇದು ತುಂಬ ವಿಶೇಷವಾದ ದಿನ. ಯಾಕಂದರೆ ನಾವು ನಮ್ಮದೇ ಸರ್ಕಾರ ಇದೆ. ನಮ್ಮ ಸರ್ಕಾರದಲ್ಲಿ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅನೇಕ ಕಾರ್ಯಕ್ರಮಗಳು, ಬಡವರಿಗೆ ಉಪಯೋಗ ಆಗೋಂಥ ಗ್ಯಾರಂಟಿ ಕಾರ್ಯಕ್ರಮಗಳು, ಮತ್ತು ಎಲ್ಲ ವೃದ್ಧರಿಗೆ, ರೈತರಿಗೆ, ಕಾರ್ಮಿಕರಿಗೆ, ಮತ್ತು ವಯಸ್ಸಾಗಿರೋರಿಗೆ, ಮಹಿಳೆಯರಿಗೆ ವಿಶೇಷವಾಗಿ ಅನೇಕ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಅದ್ರ ಜೊತೆ ಕಾರ್ಯಕರ್ತರಾಗಿ ನಮ್ಮದು ಯಾವುದಾದ್ರು ಅಳಿಲು ಸೇವೆ ಇರಬೇಕು ಅಂತ ನಾವು ನಮ್ಮ ವಾರ್ಡ್ ಮಟ್ಟದಲ್ಲಿ ನಾವು ನಮ್ಮ ವಾರ್ಡಿನ ಜನಗಳಿಗೋಸ್ಕರ ಅನೇಕ ಕ್ಯಾಂಪುಗಳು ಮಾಡ್ತಾ ಇರ್ತೀವಿ. ಅದರಲ್ಲಿ ಸಾಕಮ್ಮಕ್ಕ ಅವರ ಮಾರ್ಗದರ್ಶನ, ನಮ್ಮ DK Mohan Babanna ಅವರ ಮಾರ್ಗದರ್ಶನದಲ್ಲಿ ಅನೇಕ ಮೆಡಿಕಲ್ ಕ್ಯಾಂಪುಗಳು ಮಾಡಿದ್ದೀವಿ. ಮತ್ತು ಆಧಾರ್ ಕಾರ್ಡ್ ಕರೆಕ್ಷನ್ ಕ್ಯಾಂಪ್ ಮಾಡಿದ್ದೀವಿ, ವೋಟ್ ಕಾರ್ಡ್ ಎನ್ರೋಲ್ಮೆಂಟ್ ಕ್ಯಾಂಪ್ ಮಾಡಿದ್ದೀವಿ. ಮತ್ತು ಹೀಗೆ ಹತ್ತು ಹಲವು ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ಇದೇ ಥರ ಈಗ ಲೋನ್ ಮೇಳ ಮಾಡಿದ್ದೀವಿ, ಕಳೆದ ವರ್ಷವೂ ಮಾಡಿದ್ದೀವಿ, ಈ ವರ್ಷವೂ ಮಾಡ್ತಾಯಿದ್ದೀವಿ. ಇದು ಸಣ್ಣ ವ್ಯಾಪಾರಿಗಳಿಗೆ ಮತ್ತು ಬೀದಿ ವ್ಯಾಪಾರಿಗಳಿಗೆ ಅನುಕೂಲವಾಗೋಂಥ ಮೇಳ ಇದು. ಅವರು ಸ್ಟಾರ್ಟಿಂಗಲ್ಲಿ 15,000 ರೂಪಾಯಿ ಇಂಟ್ರೆಸ್ಟ್ ಫ್ರೀ ಲೋನ್ ಕೊಡ್ತಾರೆ. ಅದನ್ನು ಅವರು ಒಂದು ವರ್ಷದೊಳಗಡೆ ತೀರಿಸಬೇಕು. ಅದನ್ನು ತೀರಿಸಿದ್ರೆ ನೆಕ್ಸ್ಟ್ ಟರ್ಮಲ್ಲಿ ಅವ್ರಿಗೆ ಇದೇ ಥರ ಮೇಳ ಮಾಡಿ 25,000 ಲೋನ್ ಕೊಡಿಸ್ತೀವಿ. ಅದೇ ಥರ ಅಪ್ ಟು 1 ಲಕ್ಷದವರೆಗೂ ಈ ಥರ ಲೋನ್ ತೊಗೊಬೋದು. ಏನಾದರೂ ಸ್ಟಾರ್ಟಿಂಗ್ ಫಸ್ಟ್ ಲೋನ್ ಕೊಡೋದು 15,000. ಅದನ್ನು ತೀರಿಸಿ ಏನು ಬ್ಯಾಲೆನ್ಸ್ ಇಟ್ಕೊಂಡಿರೋ ಇದ್ದರೆ ಅದನ್ನು ನೆಕ್ಸ್ಟ್ ಲೋನು ಜಾಸ್ತಿ ಅಮೌಂಟು ಆ ಥರ ಬರುತ್ತೆ. ಇದನ್ನು ನಮ್ಮ ರಾಮಮೂರ್ತಿ ನಗರ ಮತ್ತು ಸುತ್ತಮುತ್ತಲ ವಾರ್ಡಿನವರು ಮತ್ತು ಎಲ್ಲ ಬಡಾವಣೆಗಳಲ್ಲಿರೋ ಸಣ್ಣ ವ್ಯಾಪಾರಿಗಳು, ಬೀದಿ ಬದಿ ವ್ಯಾಪಾರಿಗಳು ಉಪಯೋಗಿಸ್ಕೋಬೇಕು ಅಂತ ಕೇಳ್ಕೊತೀನಿ.
ಎಲೆಕ್ಷನಲ್ಲಿ ನೀವು ಆಕಾಂಕ್ಷಿಯಾಗಿದ್ದೀರಾ ಅಂತ ಕೇಳ್ಪಟ್ಟಿದ್ದೀವಿ.
ಹಾಂ, ಹೌದು. ಒಬ್ಬ ಕಾರ್ಯಕರ್ತನಾಗಿ ಮತ್ತು ಒಬ್ಬ ವಾರ್ಡ್ ಪ್ರೆಸಿಡೆಂಟಾಗಿ ನಾನು ಒಬ್ಬ ಆಸ್ಪಿರೆಂಟೇ. ಬಟ್ ಮೊದಲಿಂದನೂ ನಮಗೆ ಮತ್ತು ಸಾಕಮ್ಮಕ್ಕ ಅವ್ರಿಗೆ ಅದೊಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಫಸ್ಟು ಪ್ರಯಾರಿಟಿ ಸಾಕಮ್ಮಕ್ಕಗೆ ನಿಂತ್ಕೊಬೇಕು. ಆ ಸಾಕಮ್ಮಕ್ಕ ಅವ್ರಿಗೆ ಏನು ಅಕಸ್ಮಾತ್ ಆಗಲಿಲ್ಲ ಅಂದರೆ ಬೇರೆ ಏನೋ ಆ ಥರ ವಾತಾವರಣ ಬಂದರೆ ನೋಡೋಣ ಅನ್ನೋ ಥರನೇ ಇತ್ತು. ಈಗ ವಾರ್ಡ್ ಡಿವೈಡ್ ಆಗಿದೆ. ಈಗ ಅಕ್ಕಗೂ ಒಂದು ವಾರ್ಡ್ ಆಗಿದೆ, ರಾಮಮೂರ್ತಿನ ವಾರ್ಡಲ್ಲಿ ನಿಂತ್ಕೋತಾ ಇದ್ದಾರೆ. ಸೊ ನಾವು ಹೊಯ್ಸಳ ನಗರ ವಾರ್ಡ್ಗೆ ಪ್ರಯತ್ನ ಮಾಡ್ತಾಯಿದ್ವಿ. ಈಗ ಅದು ಕ್ಯಾಟಗರೀಸ್ ಎಲ್ಲ ಸಹ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. ಅದನ್ನು ಮತ್ತೆ ಏನೋ ಕರೆಕ್ಷನ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಬರೋದಕ್ಕೆ ಕಾಯ್ತಾ ಇದ್ದೀವಿ. ಇದೇನೇ ಇದ್ರೂ ನಮ್ಮ ವರಿಷ್ಠರು DK Mohan Babanna ಇದ್ದಾರೆ, ಸಾಕಮ್ಮಕ್ಕ ಇದ್ದಾರೆ, ಇವರೆಲ್ಲ ಎಲ್ಲ ಒಂದು ನಮ್ಮ ಮುಖ್ಯ ನಾಯಕರು ಯಾರ್ಯಾರು ಇದ್ದಾರೆ, ಅವರೆಲ್ಲ ಏನಾದ್ರು ಮಾತಾಡಿ ಏನು ತೀರ್ಮಾನ ಮಾಡ್ತಾರೋ ಅದಕ್ಕೆ ನಾವೆಲ್ಲ ಬದ್ಧವಾಗಿರ್ತೀವಿ. ಮತ್ತು ನಮ್ಮ ರುಕ್ಸಾನ ಮೇಡಮ್ ಇದ್ದಾರೆ, ಅವರು ನಮ್ಮ ಕೆ.ಆರ್. ಪುರಂ ಬ್ಲಾಕಿನ ಅಬ್ಸರ್ವರ್ ಇದ್ದಾರೆ. ಅವರು ಗಮನಿಸ್ತಾ ಇದ್ದಾರೆ, ಯಾರ್ಯಾರು ಏನೇನು ಕೆಲಸ ಮಾಡ್ತಾ ಇದ್ದಾರೆ, ಎಷ್ಟು ಚಟುವಟಿಕೆಯಿಂದ ಕೆಲಸಗಳು ಮಾಡ್ತಾ ಇದ್ದಾರೆ, ಯಾರಿಗೆ ನಿಜವಾಗ್ಲೂ ಅಭ್ಯರ್ಥಿ ಆಗೋವಂಥ ಇದಿದೆ, ವರ್ಚಸ್ಸಿದೆ ಮತ್ತು ಕೆಲಸ ಮಾಡೋವಂಥ ಕೆಪಾಸಿಟಿ ಇದೆ, ಅದನ್ನೆಲ್ಲ ಎಲ್ಲರೂ ಗಮನಿಸ್ತಾ ಇದ್ದಾರೆ. ಅದನ್ನು ಅವರೆಲ್ಲರೂ ಸೇರಿ ಒಂದು ತೀರ್ಮಾನ ತೊಗೊತಾರೆ. ಅದಕ್ಕೆ ನಾವು ಬದ್ಧವಾಗಿರ್ತೀವಿ. ಇಲ್ಲೇನು ಕಾಂಪಿಟೇಷನ್ ಇಲ್ಲ, ಏನೂ ಇಲ್ಲ. ಎಲ್ಲರೂ ಕೆಲಸ ಮಾಡೋದೇ, ಪಕ್ಷದ ಕೆಲಸ ಮಾಡೋದು. ಅಭ್ಯರ್ಥಿ ಆಗಲಿ ಆಗಿಲ್ಲ ಅಂದ್ರೆ ಹೋಗಲಿ, ಎಲ್ಲ ಕೆಲಸ ಮಾಡಿ ನಿಂತ್ಕೊಳ್ಳೋರು ಯಾರೇ ನಿಂತ್ಕೊಂಡ್ರು ಅವ್ರನ್ನ ಗೆಲ್ಸ್ಕೊಬೇಕು ಅನ್ನೋದೇ ನಮ್ಮ ಉದ್ದೇಶ.